ಯಾಕ ಇನ್ನ ಎಷ್ಟೊತ್ತಿನ ಮಾಡ್ತಿ? ಹೋಗು ನಡಿಯಲ್ಲ, ಬಸ್ ಬರಂಗಿಲ್ಲ, ಟೈಮ್ ಆಗ್ಯದ ಬಾರ ಇನ್ನ ಬಸ್ಸಿಂದು. ಯಾ ಆಯ್ತು ನಡಿ ಯವ್ವ, ಹೊತ್ತಾಯ್ತು ನಡಿ, ಪಟ್ಕನೆ ಹೋಗು ನಡಿ, ಬಸ್ ಬಂದಿದ್ದಿತ್ತು ನಡಿ ಬಾ. ಜರ ತಡಿ. ರೇಣವ, ರೇಣವ, ಯಾಕ್ರಿ ಅತ್ತೀರ? ಒಂದರ ಕೆಲಸದ ಹೊರಗೆ ಹೊಂಟಿನಿ, ಮನೆ ಕಡೆ ನೋಡು ಜ್ವಾಕಿ. ಆಯ್ತು ಹೇಳ್ರಿ, ನಡಿ ತಂಗಿ. ಎಲ್ಲಿ ಹೊಂಟಿರ್ಬೇಕು? ನನ್ನ ಗಂಡಗ್ರ ಗೊತ್ತಾದೇನೋ ಕೇಳ್ಬೇಕು. ತಡಿ, ಎಲ್ಲಿ ಹೋದ್ರನ್ನ ಇವರೊಂದು ಬರ್ಲಿ ತಡಿ, ಅವರೇ ಬಂದಾಗ ಕೇಳಿದ್ರಾಯ್ತು. ನಿಂತೇನು ಮಾಡಲಿ, ಕೆಲಸ ಮಾಡ್ಕೊಂಡು ಬರ ಬರ ಇರೋದ ಕೂತಾರ ಕುಂದ್ರ ಬ್ಯಾಸ್ಗೆ ಬಂದಂಗೆ ಆಗ್ಯದ ಮನುಷ್ಯಾಗ. ಈ ಇವ್ರು ಹೋಗಿದ್ದು ನೋಡಿದ್ರೆ ಇವರೇನು ಜಲ್ದಿ ಬರಲ್ಲ ಮನೆಗೆ, ಇವತ್ತ ಸಂಜೆ ಹಿಡ್ದ ಬರ್ತಿರ್ಬೇಕು. ಅಡುಗೆ ಒಂದು ಹೆಂಗೆ ರೊಟ್ಟೆ ಬಿಟ್ಬಿಡ್ತೀನಿ ಸಾರು ಮಾಡಿ ಹೋಲೆ. ಅಕ್ಕ ತಂಗಿ ಇಬ್ರು ಎಲ್ಲೇ ಹೊಂಟ್ರ? ಹಬ್ಬ ಇನ್ನೊಂದು 4 ದಿನ ಇರ್ಲಕ್ಕಾಗಿ ಎಲ್ಲೇ ಹೊಂಟ್ರ ಅಂದ ಬಳಕ ಯಾರಿಗೇನ ತಂದಿಡಕ್ಕೆ ಹೊಂಟಾರ ಇಬ್ರು. ಯಾಕೆ ಎಲ್ಲಿ ಯಾಕೆ ಹೋಗ್ಲಕ್ಕ ಕಡೆ ಯಾರಿಗೆ ಯಾಕೆ ಏನಕ್ಕೆ ತಂದಿಡ್ಲಕ್ಕ ಪಾಡಾಯ್ತು ಅವ್ರ ಮನ್ಯಾಗ ಇರ್ಲಾರ್ದು. ಒಂದು ನಾಲ್ಕು ಹಸಿ ಮೆಣ್ಸಿನ್ಕಾಯಿ ಇಸ್ಕೊಂಡು ಹೋದ್ರಾಯ್ತು. ಆಕಿ ಇದ್ರಂತೂ ಏನು ಕೊಡ್ಕೊಡಲ್ಲ ಸಸಿಗೆ. ಆಕಿ ಸಸಿ ಕೇಳೋಕಿನ ಮೊದಲೇ ಈಕಿನ ಇಲ್ಲಿ ಅವ್ವ ನಮ್ಮ ಮನ್ಯಾಗ ನಾವು ಸಂತಿನೇ ಮಾಡಿಲ್ಲ ಅವ್ವ ಅಂತಿರ್ತಾಳ. ಹೋಗಿದ್ದೆ ಪಾಡಾಯ್ತು. ಹೋಗಿ ಒಂದು ನಾಲ್ಕು ಮಾತು ಹೇಳ್ದಾಗ ಮಾಡಿ ಒಂದು ಇಸ್ಕೊಂಬಂದ್ರಾಯ್ತು. ಬೇಕಂದದ್ದು ಏನು ಬೇಕು ಅದೆಲ್ಲ ಇಸ್ಕೊಂಬಂದ್ರಾಯ್ತು. ಹಸಿ ಮೆಣ್ಸಿನ್ಕಾಯಿ ಅಟ್ಟೆ ಯಾಕ ಎಲ್ಲನೂ ಇಸ್ಕೊಂಬರ್ತೀನಿ, ಏನೇನು ಬೇಕು ರಂಬೂಸಿ ಮಾತಾಡಿಸ್ಕಿಸಿಂದ್ರು. ರೇಣುಕಾ, ರೇಣುಕಾ ಎಲ್ಲಳ? ಹೊರಗೆ ಬರಲ್ಲ ಈಗ ಅಲ್ಲಿಗೆ. ಮನ್ಯಾಗಾರ ಅದಾಳ ಇಲ್ಲ? ರೇಣುಕಾ, ರೇಣುಕಾ, ಯಾರು? ಅವ್ವ ಹಣ್ಮಕ್ಕ ಬರ್ರಿ, ಒಳಗೆ ಬರ್ರಿ ಅಕ್ಕ. ಹ್ಞೂ ನಾ ಒಳಗೆ ಎಲ್ಲಿ ಬರಲಿ? ಇಲ್ಲೇ ಬಾ, ಒಂದು ಮಾತು ಹೇಳ್ಬೇಕಿತ್ತು ನಿನಗ, ಇಲ್ಲೇ ಬಾ. ಬರ್ರಿ ಅಕ್ಕ, ಒಳಗೆ ಯಾರು ಇಲ್ಲ, ನಮ್ಮ ಅತ್ತೆ ಎಲ್ಲೇ ಹೋದ್ರಿ ಇನ್ನೇಗ. ಬರ್ರಿ, ಯಾಕೆ ಇಲ್ದಕ್ಕ ಒಳಗೆ ಕೂತ್ ಮಾತಾಡಕತ್ರಿ ಬರ್ರಿ. ನಿಮ್ಮ ಅತ್ತೆ ಇಲ್ಲ, ಎಲ್ಲಿಗೆ ಹೋದ್ಲೇ ಇವ? ಮತ್ತು ಹಿಂಗೆ ಹೋಗಂಟ್ರೆ ಬಂದಿರ್ತಾಳ, ಮತ್ತು ನಾ ಬಂದು ಕೂತು ನೋಡಿ ಅಯ್ಯ ನನ್ನ ಸಸಿಗೆ ಅಂತ ಎಲ್ಲಿ ತುಂಬಕತ್ತಾಳಿಕೆ ಅಂದಿದ್ದಾಳ ಇವ. ಇಲ್ಲೇ ಬಾ, ಇಲ್ಲೇ ನಿಂತ್ಕಿಸಿದ್ರೆ ಏನಾರ ಮಾತಾಡಿದಿತ್ತು. ಇಲ್ರಿ, ಅವರು ಇಲ್ಲೆಲ್ಲಿ ತಿರ್ಗಾಡ್ಕೊತ ಹೋಗಿಲ್ರಿ ಊರಾಗ, ಇದಕ್ಕೆ ಹೋಗ್ಯಾರಿ ಅವರು ಆ ಕಡೆಯಲ್ಲೇ ಹಿಪ್ಪರಗಿ ಹಚ್ಚಿಕೆ ಅವ್ರಿಗೆ ಹೋಗಿ ಬರ್ತೈತೆ ಹೋದ್ರಿ. ಹೌದಾ, ಹಿಪ್ಪರಗಿ ಹಚ್ಚಿಕೆ ಅವ್ರೇ ಇವ? ಏನು ಅವ್ರ ಸಂಬಂಧಿಕರ ಮನೆಗೆ ಹೋಗ್ಯಾರ? ಅದು ಏನೋ ಹೇಳಿಲ್ರಿಪ್ಪ, ಒಂದಿಟ್ಟು ಕೆಲಸ ಐತಿ ಹೋಗಿ ಬರ್ತೀವತ್ತೆ ಕಿಸಿದ್ರೆ ಅಟ್ಟೆ ಅಂದ್ರಿ. ಆದ್ರೆ ಇಬ್ಬರಿಗೆ ಹಚ್ಚಿಕೆ ಹೋಗಿ ಬರ್ತೀವತ್ತೆ ನನಗೂ ಅಂದಿಲ್ರಿ. ರಾತ್ರಿ ಅವ್ರ ಅಕ್ಕ ತಂಗಿಯರು ಮಾತಾಡಕತ್ತಿದ್ರೆ ಯಾವಾಗ ಒಂದು ಮಾತು ಕಿವಿ ಬಿತ್ರಿ, ಅದಕ್ಕೆ ಕೇಳಿಸ್ಕೊಂಡಿದ್ದಿಲ್ಲ ಅಂದನ್ರಿ ನಿಮ್ಗೆ. ಅಲ್ಲಿ ಏನು ಸಂಬಂಧಿಕರ ಹೋಗ್ಯಾರೋ ಏನಿಲ್ಲ ಹೋಗ್ಯಾರೋ ಅದು ನನಗೆ ಗೊತ್ತಿಲ್ರಿ. ಬರ್ರಿ ಅಕ್ಕ, ಏನು ಬೇಕಾಗಿತ್ರಿ? ಹೌದಾ, ಅದು ಏನಿಲ್ಲವ, ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ಇದ್ರು ಕೂಡ ಒಂದಿಟ್ಟು ಬಾಯಿ ಯಾಕ ಹೊಲಸಾಗ್ಯದ. ಭಾಳ ದಿನ ಆಯ್ತವ ನಾಷ್ಟ ಗಿಷ್ಟ ಅಂತ ಒಬ್ಬಾಕಿನ ಇರ್ತೀನಿಲ್ಲ, ಏನೂ ಮಾಡ್ಕೊಂಡು ತಿನ್ನಂಗಿಲ್ಲ ನಾನು. ಹಿಂಗಾಗಿ ಕಿಸಿದ್ರ ಒಂದು ಈಟು ಏನೋ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಂಗಾಗ್ಯದ, ಉಪ್ಪಿಟ್ಟು ಮಾಡ್ಕೋಬೇಕು. ಅದಕ್ಕೆ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ಇಲ್ಲ ಇದ್ರ ಕೊಡ್ತೀಯಾ ಒಂದಿಟ್ಟು ಪುಣ್ಯ ಬರ್ತದ ನೋಡವ ನಿನ್ನ ಗಂಡ ಕೊಟ್ಟೆ ಅಂದ್ರೆ. ಹಸಿ ಮೆಣಸಿನ್ಕಾಯಿ ಬರ್ರಿ ಕೊಡ್ತೀನಿ, ಒಳಗೆ ಬರ್ರಿ. ಅಯ್ಯ ಇಲ್ಲವ, ಒಂದ್ ಜರ ತಂದು ಕೊಡು, ಹಿಂದಣಿಸಿ ಆದ್ರೆ ಬಂದು ಕೂತ್ ಮಾತಾಡ್ತೀನಿ ಅಂತ. ಈಗ ಒಂದ್ ಜರ ಕೆಲಸ ಅದ ಹೊಕ್ಕಿನಿ, ಒಂದ್ ಜರ ತಂದು ಕೊಟ್ಬಿಡು. ಹೌದ್ರಾ, ಹಂಗಾರೆ ತಡೀರಿ, ಜರ ತೊಗೊಂಬರ್ತೀನಿ.
ಈಗ ರೀ ಒಂದ್ ಸ್ವಲ್ಪ ಇದ್ರೆ ನಮಗೂ ನಿಮಗೆ ತಂದಿ ನೋಡ್ರಿ, ಇದ್ರಾಗ ಇಲ್ಲ ತಗೋರಿ. ಅಯ್ಯ ತಾರವ, ಸಾಕು, ಪುಣ್ಯ ಬರ್ಲಿ ನಿನ್ ಗಂಡಗ ಮಕ್ಕಳಿಗೆ. ಸಾಕು, ಒಂದೆರಡು ಸಾಕು, ಭಾಳ ಬೇಡ. ಮತ್ತು ಇನ್ನೊಂದು 2-3 ದಿನದಾಗ ಸಂತಿನೇ ಆಕೈತಲ್ಲ, ತೊಗೊಂಬರ್ತೀನಿ, ಅವಾಗ ಹೊಳ್ಳಿ ಕೊಡ್ತೀನಿ ಅತ್ತ. ಹೊಳ್ಳಿ ಕೊಡೋದೇನು ಬ್ಯಾಡ ಹೇಳ್ರಿ, ತಗೋ ಹೇಳ್ರಿ. ತಾರವ ಪುಣ್ಯ ಬರಲಿ. ಅಂದಂಗ ನಿಮ್ಮ ಅತ್ತೆ ಹಂಗ ಹಿಂಗ ಏನು ಅತ್ತ ಅನು ಮತ್ತೆ ನಿನಗೆ? ಹಿಂಗೆ ಕೇಳಕತ್ತಾರಲ್ಲ ಇವರು, ಏನು ಹೇಳೋದ ಬೇಡ. ಮತ್ತೆ ನಡ್ಸಿ ನನ್ನ ಬೈಲಿ ಏನು ಬರ್ತದ ಕೇಳ್ಕೊಂಡು ಮತ್ತೆ ಮುಂದೆ ಏನು ಮಾಡಿವ, ಬೇಡ ಬೇಡ ಕಿರಿಕಿರಿ. ಹಾಂ, ಏನಿಲ್ರಿ, ಹಂಗೇನಿಲ್ರಿ, ಏನು ಅನ್ನಂಗಿಲ್ರಿ. ಅವ್ರೇನಂತಾರೆ, ಏನು ಅನ್ನಂಗಿಲ್ಲ ನೋಡ್ರಿ, ಚಲೋ ಅದಾರ ರೀ ಅವರು. ಚಲೋ ಅದಾರ, ಚಲೋ ಇದ್ರ ಪಾಡೈತವ. ಮತ್ತು ಅಂದಂಗೆ ನಿನ್ನ ಗಂಡ ನಿನ್ನ ಜೊತೆ ಪಾಡನ? ಹಾಂ ರೀ, ನನ್ನ ಗಂಡ ಸರದು ಕುಂದ್ರದಂಗಿಲ್ಲ ನೋಡ್ರಿ ನಮಗೆ. ನನ್ನ ಗಂಡಂದ ಏನು ಕಿರಿಕಿರಿ ಇಲ್ರಿ ನನಗೆ, ಅವರು ಚಲೋನೇ ಅದಾರಿ. ಹಂಗಾದ್ರೆ ಪಾಡೈತವ. ಅಂದಂಗೆ ನಾ ಏನು ಬರಲೇ? ಹಾಂ, ಆಯ್ತು ಹೇಳ್ರಿ, ಹೋಗಿ ಬರ್ರಿ. ಮೆಣಸಿಕಾಯಿ ಅಂತೂ ಸಿಕ್ಕು. ಈಗ ಟಮಾಟಿ ಹೆಂಗೆ ಮಾಡಬೇಕು? ಟಮಾಟಿ ಒಂದು ಬೇಕಲ್ಲ. ಹಾಂ, ಇಲ್ಲೇ ಹೆಂಗೂ ದಾರ್ಯಾಗೆ ಮನೆ ಬಿಟ್ಟು ಮತ್ತೆ ಯಾಕೆ ಅವ್ರಿಗೆ ಬೆಲೆ ಕೇಳ್ಕೊತೋಲಿ. ಈ ಜುಪ್ಪರ್ತಲಿ ಮಾದೇವಿ ಬೆಲೆ ಕೇಳ್ತೀನಿ, ಇತ್ತಂದ್ರೆ ಕೊಡ್ತಾಳ, ಇರ್ಲಿಕ್ಕಂದ್ರೆ ಇಲ್ಲ ಅಂತ ಹೇಳ್ತಾ. ನೋಡೋಣ ಏನು ಮಾಡ್ತಾಳ, ಒಂದು ಮಾತು ಕೇಳ್ತೀನಿ. ಮಾದೇವಿ, ಮಾದೇವಿ, ಇದು ಯಾರವ ಹಿಂಗೆ ಹೋದ್ರಕತ್ತಾರಲ್ಲ? ಈ ಕಡೆ ದಂಟೆ ತೆಗೆದು ಮೊದಲು ಮುಂದೆ ಮುಂದೆ ಬಾಗಿಲು ಮುಂದಿತ್ತು. ಅಯ್ಯ ಹಣಮಕ್ಕ, ಬಾರ ಅಯ್ಯವ. ಹಾಂ, ಏನು ಮಾಡಕತ್ತಿ? ಹೋಗಿಲ್ಲ ಕೆಲ್ಸಕ್ಕ? ಹಾಂ, ಇಲ್ಲವ, ಇನ್ನೊಂದು 2 ದಿನದಾಗ ಹಬ್ಬ ಅದ, ಮನಿ ಮಾರೋದೆಲ್ಲ ಸ್ವಚ್ಛ ಮಾಡ್ಕೋಬೇಕು, ಹಿಂಗಾಗಿ ಹೋಗಿಲ್ಲವ. ಹಬ್ಬ ಆಗತನ ಹೋಗ್ಬಾರ್ದು ಬಿಟ್ಟಿವಿ. ಬಾ ಕುಂದ್ರ ಬಾ. ಹೌದಾ, ಬರಬರಿ. ಅಯ್ಯ, ಎಲ್ಲಿ ಕುಂದ್ರತ್ತೆ, ಕೆಲಸ ಭಾಳ ದಿನ ನಾನು ಮನ್ಯಾಗ ಎಲ್ಲ ಅಲ್ಲಿದಲ್ಲಿ ಅಲ್ಲಿದಲ್ಲಿ ಒಕ್ಕೊಟ್ ಕಿಸಿ ಬಂದೀನಿ. ಏನಿಲ್ಲ, ಒಂದು ಟಮಾಟಿದ್ರೆ ಕೊಡಲೆ, ಸಂತ್ಯಾಗ ಏನಾದ್ರು ತೊಗೊಂಬಂದೆ ಹೊಳ್ಳಿ ಕೊಡ್ತೀನಿ ಅಂತ ನಿನಗೆ. ಐತೆ, ಕೊಡ್ತೀಯಾ ಟಮಾಟೆ? ಏಕ ಟಮಾಟಿ ನಾನು ಭಾಳ ತಂದಿಲ್ಲ, ಇನ್ನು ಒಂದು ಅರ್ಧ ಕಿಲೋ ಏನು ಪೌಣೆ ಕಿಲೋ ತಂದಿನಿವ. ನೋಡಿದಿಲ್ಲ ಟಮಾಟಿ ಎಟ್ ತುಟ್ಟಿ, ಏನು ಸುದ್ದಿ. ಅವಕ್ಕೂರ್ನ ತಂದು ತಿನ್ಬೇಕ ತಿನ್ನಬಾರ್ದ, ಏನು ತಂದು ಕಿಸಿ ನೋಡ್ಕೋತ ಹಂಗೆ ಕುಂದ್ರಬೇಕ. ನಂಗೆ ಟಮಾಟಿ ಬೆಲೆ ಆಕಾಶಕ್ಕೆ ಏರ್ ಕೂತದ. ಏನು ತರ್ತಿ, ಏನು ತಂದು ಕಿಸಿ ಅದನ್ನ ಅಡುಗೆ, ಅದು ಟಮಾಟಿ ತಂದು ಅಡುಗೆ ಹಾಕಿ ಮಾಡ್ಕೊಂಡ್ತೀಯ ನೀನು? ಕೆಟ್ಟ ತುಟ್ಟಿ ಯಾವ. ನೋಡ್ತೀನಿ ತಡಿಯವ, ಒಂದು ಪೌಣೆ ಕಿಲೋದಷ್ಟು ತಂದಿದ್ದೆ, ಇದ್ರೆ ತಂದು ಕೊಡ್ತೀನಿ, ಇರ್ಲಿಕ್ಕಂದ್ರೆ ಇಲ್ಲ. ಬಾ ಕುಂದ್ರ ಬಾ, ಇಲ್ಲ ಒಳಗರ ಬಾ. ಹೌದವ, ಟಮಾಟಿ ತುಟ್ಟಿನ ಯಾವ, ನಾನು ತಂದಿದ್ದೆ ಖರೆ, ಕಲಾಸ ಅದು. ಹಿಂಗಾಕೇಸಿಂದ್ರಿಂದ ಇನ್ನ 2 ದಿನ ಅದಲ್ಲ ಇದು ಶುಕ್ರವಾರ ಬರಾಕ. ಹಿಂಗಾಕೇಸಿಂದ್ರ ಏನದ ಅಂಕ ಶುಕ್ರವಾರ ತನ ಏನದ ನಾನೇ ಇದಕ್ಕೆ ಹೋಗ್ಬೇಕಿ ಮನೆಗೆ, ಮತ್ತೊಬ್ರು ಅದ್ರ ಇನ್ನೊಬ್ರು ಅದ್ರ ಮಾಡಿ ಹಾಕ್ಬೇಕು, ಖರ್ಚು ಹಾಕದನಪ್ಲಿಲ್ಲ ಏನಿಲ್ಲಲ್ಲ. ಅದಕ್ಕೆ ನಿಮ್ಮ ಬಲಕ್ಕೆ ಯಾರ ಬಲಕ್ಕಾರ ಒಬ್ಬರು ಬಲಕ್ಕೆ ಇಸ್ಕೊಂಡು ಮಾಡ್ಕೊಂತಿದ್ರೆ ಆಯ್ತು. ಮತ್ತೆ ಶುಕ್ರವಾರ ಬಂದಾಕರ ಏನಾದ್ರು ತೊಗೊಂಬಂದು ತಂದು ಕೊಟ್ರೆ ಆಯ್ತು ತೇಸಿ ಮಾಡೀನಿ, ತಂದು ಕೊಡ್ತೀನಿ. ಶುಕ್ರವಾರ ದಿನ ಕೊಡು, ಒಂದೇ ಒಂದು ಕೊಡು, ಭಾಳ ಬೇಡ. ಇಲ್ಲವ ಕೊಡ್ತಿ, ಅದಕ್ಕೇನಿಲ್ಲ, ಕೊಡಲ್ಲ ತಿಲ್ ಖರೆ. ಇಲ್ಲ, ನಮ್ಮ ಮನ್ಯಾಗ ನೀನು ಕೊಡಾಕಿರ್ಬೇಕಿಲ್ಲ, ಅದೇ ನೋಡ್ತೀನಿ ಅಂತ ಏನಿಲ್ಲ, ಇದ್ರೆ ಕೊಡ್ತೀನಿ, ಇರ್ಲಿಕ್ಕ ಇಲ್ಲ ಅಂತ ಹೇಳಿ. ಕುಂದ್ರ ಬಾ, ನೋಡ್ತೀನಿ, ಇದು ಕೊಡ್ತೀನಿ ಅಂತ ಏನಿಲ್ಲ. ಅಯ್ಯ, ಮತ್ತೆ ಹೊಳ್ಳಿ ಬಂದು ಕುಂದಿರ್ತೀನಿ, ಆದ್ರ ಈಗ ತಂದು ಕೊಡು. ಒಂದಿಟ್ಟು ಹೊಟ್ಟೆ ಆಗ್ಯದ, ಒಂದಿಟ್ಟು ಹೋಗಿ ಕಿಸಿದ ನಾನು ಕೆಲಸ ಮಾಡ್ಬೇಕು. ಹಾಂ, ಹಂಗಾದ್ರೆ ಆಯ್ತು ತಡಿಯವ, ನೋಡ್ಕೊಂಬರ್ತೀನಿ. ಅಯ್ಯ, ಟಮಾಟಿನೇ ಇಲ್ಲಲ್ಲ ಇವ.
ಈಕೆ ಹೋಗ್ಬೇಕು ಬರ್ಲಾರ್ದಕ್ಕೆ ಬಂದಾಳತ್ತನಪ್ಲಿಲ್ಲ ಏನಿಲ್ಲ. ಏನ್ರ ಒಂದು ಆಗದಂಟ್ರೆ ಪಡಕ್ಕನೆ ಓಡಿ ಬರ್ತಾಳ, ತೊಗೊಂಡು ಹೋಗ್ಕಳ, ಕೊಡ್ತೀನಿ ಅಂತಾಳ, ಮತ್ತೆ ಕೊಡಂಗಿಲ್ಲ ಬಿಡಂಗಿಲ್ಲ. ಕೊಡಾಕು ಇಲ್ಲ ಇಲ್ಲ, ಏನು ಮಾಡಿ ಇಲ್ಲ ಅಂತ ಹೇಳ್ಬಿಡ್ತೀನಿ. ಅಯ್ಯಕ್ಕ ನೋಡಿ ನ್ಯಾಯ ಇಲ್ಲ ಇಲ್ಲ ಇರ್ಲಾಕ್ ಬಿಡು, ನೋಡೋಣ ಅಲ್ಲಿ ಕಲ್ಯಾಣ ಬೆಲೆಕರ ಹೋಗಿ ಇಸ್ಕೊಂಬರ್ತೀನಿ ಹೇಳು, ಬರ್ಲೆ? ಹ್ಞೂ ಆಯ್ತು ಹೇಳು, ಮತ್ತು ಕುಂದ್ರಂತೀನಿ, ಕೆಲಸ ಮಾಡ್ಬೇಕತ್ತಿ, ಆಯ್ತು ಹೇಳು, ಹೋಗಿ ಬಾ. ಅಯ್ಯ ಇದೇ ಐತಿ ಕಿದ್ ಅಲ್ಲ, ಇರಾಕ ಬೇಕ್ಯಾಳ ಬರೇ ಅಲ್ಲೊಬ್ರು ಬಲ್ಯಾಕ ಒಂದು ಇಸ್ಕೊಂಡೆ, ಇಲ್ಲೊಬ್ರು ಬಲ್ಯಾಕ ಒಂದು ಟಮಾಟಿ ಇಸ್ಕೊಂಡೆ, ಅಲ್ಲೊಬ್ರು ಬಲ್ಯಾಕ ಒಂದು ಉಳ್ಳಾಗಡ್ಡಿ ಇಸ್ಕೊಂಡೆ ಅತ್ತೆ ಕೇಸಿಂದ್ರ ಇದೇ ಮಾಡ್ಕೋತ ಏನದ ಸಂತಿ ಸಣ್ಣ ಮಾಡಂಗಿಲ್ಲ, ಮಾ ಸಂತಿ ಮಾಡ್ಕೊಂಬಂದು ಟಮಾಟಿ ಕೊಡ್ತಾಳ ಅತ್ತಿಕಿ. ಬೊಬ್ಬಣಿ ಅನ್ಬೇಕು ಬೊಬ್ಬಣಿ.